ಹಾಯ್ ವಿದ್ಯಾರ್ಥಿಗಳೇ, Encouraging Academy Vinod SHಗೆ ಸ್ವಾಗತ. ಹಾಗಾದರೆ ವಿದ್ಯಾರ್ಥಿಗಳು, ನಾವಿವತ್ತು 5ನೇ ತರಗತಿ ಭಾಗ 2 ಅಧ್ಯಾಯ 4 ದಶಮಾಂಶ ಭಿನ್ನರಾಶಿಗಳು, ಅದರಲ್ಲಿದು 5ನೇ ವಿಡಿಯೋ. ಹಾಗಾದರೆ ವಿದ್ಯಾರ್ಥಿಗಳು, ನಾವಿವತ್ತು ಭಿನ್ನರಾಶಿಗಳನ್ನು ದಶಮಾಂಶ ರೂಪಕ್ಕೆ ಪರಿವರ್ತಿಸೋದ್ರ ಬಗ್ಗೆ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ನೀವು ಭಿನ್ನರಾಶಿಗಳು ಮತ್ತು ದಶಮಾಂಶ ಸಂಖ್ಯೆಗಳ ಬಗ್ಗೆ ಈಗಾಗಲೇ ಕಲಿತಿರುವಿರಿ. ರಾಜು ಗಣಿತ ಪರೀಕ್ಷೆಯಲ್ಲಿ 50 ಅಂಕಗಳಿಗೆ 40 ಅಂಕಗಳನ್ನು ಗಳಿಸಿರುತ್ತಾನೆ. ಇದನ್ನು ಭಿನ್ನರಾಶಿಯಲ್ಲಿ 41/50 ಎಂದು ಬರೆಯುತ್ತೇವೆ. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ ರಾಜು ಏನು ಮಾಡ್ತಾನೆ? ಗಣಿತ ಪರೀಕ್ಷೆಯಲ್ಲಿ 50 ಅಂಕಗಳಿಗೆ 41 ಅಂಕಗಳನ್ನ ಪಡೆದುಕೊಂಡಿದ್ದಾನೆ ವಿದ್ಯಾರ್ಥಿಗಳಿಗೆ. ಹಾಗಾದರೆ ವಿದ್ಯಾರ್ಥಿಗಳನ್ನ ಭಿನ್ನರಾಶಿಯಲ್ಲಿ ಯಾವ ರೀತಿ ಬರ್ತೀವಿ? 50ನೇ 41 ಎಂದು ಬರೆಯುತ್ತೇವೆ ವಿದ್ಯಾರ್ಥಿಗಳೇ. ಈ ಭಿನ್ನರಾಶಿಯನ್ನು ದಶಮಾಂಶ ಪದ್ಧತಿಯಲ್ಲಿ ಬರೆಯಬೇಕಾದಾಗ ಭಿನ್ನರಾಶಿಯನ್ನು ದಶಮಾಂಶ ಭಿನ್ನರಾಶಿಯಾಗಿ ಹೇಗೆ ಪರಿವರ್ತಿಸುವುದು? ಹಾಗಾದರೆ ವಿದ್ಯಾರ್ಥಿಗಳು, ಈ ಭಿನ್ನರಾಶಿಯನ್ನು ದಶಮಾಂಶ ಪದ್ಧತಿಯಲ್ಲಿ ಬರೆಯಬೇಕಾದಾಗ ಭಿನ್ನರಾಶಿಯನ್ನು ದಶಮಾಂಶ ಭಿನ್ನರಾಶಿಗೆ ಹೇಗೆ ಪರಿವರ್ತಿಸುವಂತ ನೋಡೋಣ ವಿದ್ಯಾರ್ಥಿಗಳೇ. ಈ ಭಿನ್ನರಾಶಿಯನ್ನು ದಶಮಾಂಶ ಭಿನ್ನರಾಶಿ ರೂಪಕ್ಕೆ ಪರಿವರ್ತಿಸುವುದರ ಬಗ್ಗೆ ತಿಳಿಯೋಣ. ಹಾಗಾದರೆ ವಿದ್ಯಾರ್ಥಿಗಳು, ಈಗ ಭಿನ್ನರಾಶಿಯನ್ನು ದಶಮಾಂಶ ಭಿನ್ನರಾಶಿ ರೂಪಕ್ಕೆ ಹೇಗೆ ಪರಿವರ್ತಿಸುವಂತ ನೋಡೋಣ ವಿದ್ಯಾರ್ಥಿಗಳೇ. ಉದಾಹರಣೆ 1, ಈ ಚಿತ್ರವನ್ನು ಗಮನಿಸಿ. ಬಣ್ಣ ಹಚ್ಚಿರುವ ಚೆಂಡುಗಳನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಇದು 3/10 ಆಗಿರುವುದು ಅಥವಾ 10ನೇ 3 ಆಗಿರುವುದು. ಚೆಂಡುಗಳು ಎಷ್ಟು ಇದಾವೆ ಅಂತ ನೋಡೋಣ ವಿದ್ಯಾರ್ಥಿಗಳೇ. 1, 2, 3, 4, 5, 6, 7, 8, 9, 10. ಹಾಗಾದರೆ ವಿದ್ಯಾರ್ಥಿಗಳ 10 ಚೆಂಡುಗಳಿವೆ. ಅದರಲ್ಲಿ 3 ಚೆಂಡುಗಳು ಏನಾಗಿದೆ? ಬಣ್ಣ ಹಚ್ಚಿದೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ, ಬಣ್ಣ ಹಚ್ಚಿರುವ ಚೆಂಡುಗಳನ್ನು ದಶಮಾಂಶ ಭಿನ್ನರಾಶಿಯಲ್ಲಿ ಬರೆಯಿರಿ. ಹಾಗಾದರೆ ವಿದ್ಯಾರ್ಥಿಗಳು, ಇಲ್ಲಿ ಏನು ಕೇಳಿದ್ದಾರೆ? ಬಣ್ಣ ಹಚ್ಚಿರುವ ಚೆಂಡುಗಳನ್ನು ದಶಮಾಂಶ ಭಿನ್ನರಾಶಿಯಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳು, ಇದನ್ನು ಯಾವ ರೀತಿ ಬರೀತೀರಾ? ಇದು 10ನೇ 3 ಅಥವಾ 0.3. ಹಾಗಾದರೆ ವಿದ್ಯಾರ್ಥಿಗಳು, ನಾವಿಲ್ಲಿ ಏನು ಬರೀಬೋದು? 3/10 ಅಥವಾ 10ನೇ 3, ಅಥವಾ ಇದನ್ನು ದಶಮಾಂಶ ರೂಪದಲ್ಲಿ ಯಾವ ರೀತಿ ಬರೀತೀರಾ? 0.3 ಅಂದರೆ 3/10. ಹಾಗಾದರೆ ವಿದ್ಯಾರ್ಥಿಗಳು, ಇದೇನು ಬರೀತೀರಾ? 0.3. ಹಾಗಾದರೆ ವಿದ್ಯಾರ್ಥಿಗಳು, 0.3 ಯಾವ ರೀತಿ ಬರುತ್ತೆ ಅಂದರೆ ವಿದ್ಯಾರ್ಥಿಗಳು ಏನು ಮಾಡ್ತೀವಿ? 0 ಬಿಂದು ಇಟ್ಟಾಗ ಅದು ಎಷ್ಟಾಗುತ್ತೆ? 30 ಆಗುತ್ತದೆ. 10 ಒಂದ್ಲೆ 10, ಮೂರಲೆ 30. ಉದಾಹರಣೆ 2, ಕೆಳಗೆ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ ಏನು ಮಾಡಿದ್ದಾರೆ? ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಭಾಗಗಳಿವೆ ವಿದ್ಯಾರ್ಥಿಗಳೇ. 1, 2, 3, 4, 5, 6, 7, 8, 9, 10. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ 7 ಭಾಗಗಳಿಗೆ ಬಣ್ಣ ಹಚ್ಚಿದೆ, 3 ಭಾಗಗಳಿಗೆ ಬಣ್ಣ ಹಚ್ಚಿಲ್ಲ ವಿದ್ಯಾರ್ಥಿಗಳೇ. ಬಣ್ಣ ಹಚ್ಚಿರುವ ಭಾಗ ಭಿನ್ನರಾಶಿ ರೂಪದಲ್ಲಿ 7/10 ಅಥವಾ 10ನೇ 7 ಆಗುತ್ತದೆ ವಿದ್ಯಾರ್ಥಿಗಳೇ. ಬಣ್ಣ ಹಚ್ಚಿರುವ ಭಾಗ ದಶಮಾಂಶ ಭಿನ್ನರಾಶಿ ರೂಪದಲ್ಲಿ 10ನೇ 7 ಅಥವಾ 0.7 ಆಗುತ್ತದೆ. ಅಂದರೆ 7/10. ಹಾಗಾದರೆ ವಿದ್ಯಾರ್ಥಿಗಳನ್ನ ಯಾವ ರೀತಿ ಬರ್ತೀವಿ? 0.7 ಅಂತ ಬರೆಯುತ್ತೇವೆ ವಿದ್ಯಾರ್ಥಿಗಳೇ. ಅಂದರೆ 7/10. ಹಾಗಾದರೆ ವಿದ್ಯಾರ್ಥಿಗಳೇ, 0 ಬಿಂದು ತಗೊಂಡಾಗ ಇಲ್ಲಿ 70 ಆಗುತ್ತದೆ ವಿದ್ಯಾರ್ಥಿಗಳೇ.
ಹತ್ತೊಂದ್ಲೆ ಹತ್ತೇಳು. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ 7 ಇಡ್ತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳು ನಮ್ಮ ಉತ್ತರ ಎಷ್ಟು ಬರುತ್ತೆ? 0.7. ಕೆಳಗಿನ ಪಟ್ಟಿಯನ್ನು ಗಮನಿಸಿ. ಭಿನ್ನರಾಶಿಗಳು, ಛೇದ, ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ, ದಶಮಾಂಶ ರೂಪ. ಎ 4/10. ಹಾಗಾದ್ರೆ ವಿದ್ಯಾರ್ಥಿಗಳ ಛೇದ ಎಷ್ಟಿದೆ? 10. ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ. ಹಾಗಾದ್ರೆ ವಿದ್ಯಾರ್ಥಿಗಳು ಸೊನ್ನೆಗಳ ಸಂಖ್ಯೆ ಎಷ್ಟಿದೆ? ಒಂದಿದೆ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ಒಂದಂತ ಇಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಇದನ್ನ ದಶಮಾಂಶ ರೂಪದಲ್ಲಿ ಯಾವ ರೀತಿ ಬರೀತೀರಾ? 0.4. ಬಿ 17/10. ಹಾಗಾದ್ರೆ ವಿದ್ಯಾರ್ಥಿಗಳು ಛೇದ ಎಷ್ಟಿದೆ? 10. ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ ಎಷ್ಟಿದೆ ವಿದ್ಯಾರ್ಥಿಗಳೇ? ಒಂದಿದೆ. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ ಒಂದಂತ ಇಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಇದನ್ನ ಯಾವ ರೀತಿ ಬರ್ತೀರಾ? ಹತ್ತೊಂದ್ಲೆ ಹತ್ತು. ಹಾಗಾದ್ರೆ ವಿದ್ಯಾರ್ಥಿಗಳೇ 7 ಉಳಿಯುತ್ತೆ. ಹಾಗಾದ್ರೆ ವಿದ್ಯಾರ್ಥಿಗಳೇ ಬಿಂದು ಇಟ್ರಿ. 70. ಹತ್ತೊಂದ್ಲೆ ಹತ್ತೇಳೆ 70. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? 1.7. ಸಿ 523/10. ಹಾಗಾದ್ರೆ ವಿದ್ಯಾರ್ಥಿಗಳ ಛೇದ ಎಷ್ಟಿದೆ? 10. ಛೇದದಲ್ಲಿನ ಸೊನ್ನೆಗಳ ಸಂಖ್ಯೆ ಎಷ್ಟಿದೆ? 1. ಹಾಗಾದ್ರೆ ವಿದ್ಯಾರ್ಥಿಗಳ ದಶಮಾಂಶ ರೂಪ ಯಾವ ರೀತಿ ಬರ್ತೀರಾ? ಹತ್ತು ಐದ್ಲೆ 50. ಹಾಗಾದ್ರೆ ವಿದ್ಯಾರ್ಥಿಗಳು ಎಷ್ಟು ಉಳಿತು? 2 ಉಳಿತು. 3 ಕೆಳ ಜಕ್ಕೊಂಡ್ರೆ 23 ಆಗುತ್ತೆ. ಹಾಗಾದ್ರೆ ವಿದ್ಯಾರ್ಥಿಗಳೇ ಹತ್ತೊಂದ್ಲೆ ಹತ್ತರ ಇಡ್ಲೆ 20. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ 52 ಅಂತ ಬರ್ದ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳ ಶೇಷ ಎಷ್ಟು ಉಳಿತು? 3 ಉಳಿತು. ಹಾಗಾದ್ರೆ ವಿದ್ಯಾರ್ಥಿಗಳು ಬಿಂದು ಕೊಟ್ರಿ, 30. ಹಾಗಾದ್ರೆ ವಿದ್ಯಾರ್ಥಿಗಳೇ ಹತ್ತು ಮೂರಲೆ 30. ಹಾಗಾದ್ರೆ ವಿದ್ಯಾರ್ಥಿಗಳಲ್ಲಿ 3 ಇಟ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳು ಉತ್ತರ ಎಷ್ಟು ಬಂತು? 52.3. ಭಿನ್ನರಾಶಿಯಲ್ಲಿನ ಛೇದವು 10 ಆಗಿದ್ದರೆ ಅಂಶದಲ್ಲಿನ ಅಂಕಿಗಳಲ್ಲಿ ಬಲಗಡೆಯಿಂದ ಒಂದು ಅಂಕಿಗಳನ್ನು ಬಿಟ್ಟು ದಶಮಾಂಶ ಬಿಂದುವನ್ನು ಇಡಬೇಕು. ಹಾಗಾದರೆ ವಿದ್ಯಾರ್ಥಿಗಳ ಭಿನ್ನರಾಶಿಯಲ್ಲಿನ ಛೇದವು 10 ಆಗಿದ್ದರೆ ಅಂಶದಲ್ಲಿನ ಅಂಕಿಗಳೇನು ಮಾಡ್ತೀವಿ? ಬಲಗಡೆಯಿಂದ ಒಂದು ಅಂಕಿಯನ್ನು ಬಿಟ್ಟು ನಾವು ಏನು ಮಾಡ್ತೀವಿ? ದಶಮಾಂಶ ಬಿಂದುವನ್ನು ಇಡಬೇಕು ವಿದ್ಯಾರ್ಥಿಗಳೇ. ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳನ್ನು ಗಮನಿಸಿ. ಹಾಗಾದರೆ ವಿದ್ಯಾರ್ಥಿಗಳಲ್ಲಿ ಕೊಟ್ಟಿದ್ದಾರೆ 2/5, 3/5, 1/2. ಇದರಲ್ಲಿ ಛೇದವು 10 ಆಗಿಲ್ಲ. ಈ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಪರಿವರ್ತಿಸಬೇಕಾದರೆ ಅವುಗಳ ಛೇದವನ್ನು 10ಕ್ಕೆ ಪರಿವರ್ತಿಸಬೇಕು. ಹಾಗಾದರೆ ವಿದ್ಯಾರ್ಥಿಗಳು ಇವುಗಳಲ್ಲಿ ಛೇದವು 10 ಆಗಿಲ್ಲ ವಿದ್ಯಾರ್ಥಿಗಳೇ. ಈ ಭಿನ್ನರಾಶಿಗಳನ್ನು ದಶಮಾಂಶ ಭಿನ್ನರಾಶಿಗಳಾಗಿ ಪರಿವರ್ತಿಸಬೇಕಾದರೆ ಅವುಗಳ ಛೇದವನ್ನು 10ಕ್ಕೆ ಏನು ಮಾಡಬೇಕು ವಿದ್ಯಾರ್ಥಿಗಳೇ? ಪರಿವರ್ತಿಸಬೇಕು ವಿದ್ಯಾರ್ಥಿಗಳೇ. 2/5 ಭಿನ್ನರಾಶಿಯನ್ನು ಛೇದ 10 ಇರುವ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು. ಹಾಗಾದರೆ ವಿದ್ಯಾರ್ಥಿಗಳು 2/5 ಭಿನ್ನರಾಶಿಯನ್ನು ಛೇದ 10 ಇರುವ ಭಿನ್ನರಾಶಿಯಾಗಿ ಪರಿವರ್ತಿಸಬೇಕು ವಿದ್ಯಾರ್ಥಿಗಳೇ. 2/5. ಹಾಗಾದರೆ ವಿದ್ಯಾರ್ಥಿಗಳು ನಾವೆಲ್ಲ ಮಾಡಬೇಕು? ಛೇದ 10 ಇರುವಂತೆ ಪರಿವರ್ತಿಸಬೇಕು ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ ಇಲ್ಲಿ ಛೇದ 10 ಬರ್ಬೇಕಂದ್ರೆ ನಾವೇನು ಮಾಡಬೇಕು ವಿದ್ಯಾರ್ಥಿಗಳೇ? 5ರಿಂದ 2 ಗುಣಿಸಬೇಕು. ಹಾಗೆ ವಿದ್ಯಾರ್ಥಿಗಳ ಮೇಲೆ ಕೂಡ 2ರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. 2 ಗುಣಾಕಾರ 2 ಭಾಗಲೆ 5 ಗುಣಾಕಾರ 2.
ಎರಡು ಎರಡಲೇ ನಾಲ್ಕು ಭಾಗಲೆ ಐದು ಗುಂಡ್ಲೆ ಎರಡು 10. ವಿದ್ಯಾರ್ಥಿಗಳೇ, ಸೊನ್ನೆ ಬಿಂದು ಇಟ್ಟರಲ್ಲಿ 40 ಆಗುತ್ತದೆ ವಿದ್ಯಾರ್ಥಿಗಳೇ. 10 ಅಂದ್ರೆ ಹತ್ನಾಲ್ಕಲೆ 40. ಹಾಗಾದ್ರೆ ವಿದ್ಯಾರ್ಥಿಗಳೇ ಎಷ್ಟು ಬಂತು? 0.4. ಆದ್ದರಿಂದ 2 ಭಾಗಲೆ 5 ದಶಮಾಂಶ ರೂಪ ಎಷ್ಟು ಬಂತು ವಿದ್ಯಾರ್ಥಿಗಳೇ? 0.4. 1 ಭಾಗಲೆ 2. ಹಾಗಾದ್ರೆ ವಿದ್ಯಾರ್ಥಿಗಳೇ ಇಲ್ಲಿ ಛೇದ 10 ಬರಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ ನಾವಿಲ್ಲಿ ಏನ್ ಮಾಡಬೇಕು? ಛೇದ 2ಕ್ಕೆ ಎಷ್ಟರಿಂದ ಗುಣಿಸಿದರೆ 10 ಬರುತ್ತೆ ವಿದ್ಯಾರ್ಥಿಗಳೇ? 2ಕ್ಕೆ 5ರಿಂದ ಗುಣಿಸಿದರೆ 10 ಬರುತ್ತದೆ ವಿದ್ಯಾರ್ಥಿಗಳೇ. ಹಾಗಾದರೆ ವಿದ್ಯಾರ್ಥಿಗಳೇ ಅಂಶ ಒಂದಿದೆ, ಅದಕ್ಕೂ ನಾವೇನು ಮಾಡಬೇಕು? 5ರಿಂದ ಗುಣಿಸಬೇಕು ವಿದ್ಯಾರ್ಥಿಗಳೇ. ಹಾಗಾದ್ರೆ ವಿದ್ಯಾರ್ಥಿಗಳೇ 1 ಗುಣಾಕಾರ 5 ಭಾಗಾಕಾರ 2 ಗುಣಾಕಾರ 5. 1 ಗುಣಾಕಾರ 5 ಅಂದ್ರೆ ಎಷ್ಟಾಗುತ್ತೆ ವಿದ್ಯಾರ್ಥಿಗಳೇ? 5 ಭಾಗಾಕಾರ 2 ಗುಣಾಕಾರ 5 ಅಂದ್ರೆ 10. ಹಾಗಾದ್ರೆ ವಿದ್ಯಾರ್ಥಿಗಳು ಸೊನ್ನೆ ಬಿಂದು ಇಟ್ಟಾಗ ಇಲ್ಲಿ ಏನಾಗುತ್ತೆ? 50 ಆಗುತ್ತದೆ ವಿದ್ಯಾರ್ಥಿಗಳೇ. 10 ಅಂದ್ರೆ ಹತ್ತೈದ್ಲೆ 50. ಹಾಗಾದ್ರೆ ವಿದ್ಯಾರ್ಥಿಗಳು ನಮ್ಮ ಉತ್ತರ ಎಷ್ಟು ಬಂತು? 0.5. ಆದ್ದರಿಂದ 1 ಎರಡಾಂಶ ಅಥವಾ 1 ಭಾಗಲೆ 2 ದಶಮಾಂಶ ರೂಪ ಎಷ್ಟು ವಿದ್ಯಾರ್ಥಿಗಳೇ? 0.5. ಹಾಗಾದರೆ ವಿದ್ಯಾರ್ಥಿಗಳು ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.